ಎಲ್ಲ ಮೀನುಗಾರ ಸೊಸೈಟಿಲಿಂದ ಬಂದಾರ ಇವ್ರಿಗೆಲ್ಲ. ಅಷ್ಟು ಏನು ಬರೋದು ಎಲ್ಲ ಅವ್ರಲಿಂದ ಬಂದ್ರೆ ಇಷ್ಟು ಮಾಡತ್ತಾರ.
ಲೈಸೆನ್ಸ್, ಆಧಾರ್ ಕಾರ್ಡ್ ಪೈಡನ್ ತೆಕ್ಕೊಂಡ್ರೆ ಆಮೇಲೆ ಇಟ್ಕೊಂಡು.
ಇಟ್ಕೊಂಡು.
ಸುದ್ದಿಗಾಗಿ ಸಿದ್ದು ನ್ಯೂಸ್.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್ ಅವಟಗೇರಿ. ಮೀನುಗಾರರಿಗೆ ತೊಂದರೆ ಕೊಡುತ್ತಿರುವ ಅಧಿಕಾರಿ ವಿರುದ್ಧ ಕ್ರಮಕ್ಕೆ ಆಗ್ರಹ. ಮುಖ್ಯಮಂತ್ರಿಗೆ ತಹಸೀಲ್ದಾರ್ ಮೂಲಕ ಮೀನುಗಾರರಿಂದ ಮನವಿ ಸಲ್ಲಿಕೆ. ಮುದ್ದೇಬಿಹಾಳ ತಾಲೂಕಿನ ಕೃಷ್ಣಾ ನದಿ ತೀರದಲ್ಲಿರುವ ಬಲದಿನ್ನಿ ಗ್ರಾಮ ವ್ಯಾಪ್ತಿಯಲ್ಲಿರುವ ಮೀನುಗಾರರ ಮೇಲೆ ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕರು ವಿನಾಕಾರಣ ದೌರ್ಜನ್ಯ ಮಾಡುತ್ತಿದ್ದು, ಆಗಾಗ ಸಲ್ಲದ ನೆಪವಡ್ಡಿ ತೊಂದರೆ, ಕಿರುಕುಳ ನೀಡುತ್ತಿದ್ದಾರೆ. ಇವರ ಮೇಲೆ ಕಾನೂನು ಪ್ರಕಾರ ಶಿಸ್ತು ಕ್ರಮ ಜರುಗಿಸಬೇಕು ಮತ್ತು ಮೀನುಗಾರರಿಗೆ ರಕ್ಷಣೆ ಒದಗಿಸಬೇಕು ಎಂದು ಆಗ್ರಹಿಸಿ ಬಲದಿನ್ನಿ ಮೀನುಗಾರರ ಸಂಘದ ಪದಾಧಿಕಾರಿಗಳು, ಸದಸ್ಯರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಬರೆದ ಮನವಿ ಪತ್ರವನ್ನು ಮಂಗಳವಾರ ಇಲ್ಲಿನ ತಹಸೀಲ್ದಾರ್ ಕೀರ್ತಿ ಚಾಲಕ್ ಅವರಿಗೆ ಸಲ್ಲಿಸಿದರು. ಈ ಸಂಘದಲ್ಲಿರುವ ಸದಸ್ಯರು 40 ವರ್ಷಗಳ ಹಿಂದೆ ಬಲದಿನ್ನಿ ಗ್ರಾಮಕ್ಕೆ ಬಂದು ನೆಲೆಸಿದ್ದಾರೆ. ನಾವೆಲ್ಲರೂ ಇಲ್ಲಿನ ನಾಗರಿಕರಾಗಿದ್ದು ಆಧಾರ್ ಕಾರ್ಡ್, ಚುನಾವಣಾ ಗುರುತಿನ ಕಾರ್ಡ್ ಸೇರಿ ಎಲ್ಲ ಅಗತ್ಯ ಸೌಲಭ್ಯಗಳನ್ನು ಹೊಂದಿದ್ದೇವೆ. ನಮಗೆ ಮೀನುಗಾರಿಕೆ ಇಲಾಖೆಯಿಂದ 50 ಆಶ್ರಯ ಮನೆಗಳು ದೊರಕಿದ್ದು ಅವುಗಳ ಹಕ್ಕುಪತ್ರಗಳನ್ನು ನಮ್ಮ ಹತ್ತಿರ ಇವೆ. ಅಂದಾಜು 100 ಜನ ಮೀನುಗಾರರು ಆಧಾರ್ ಕಾರ್ಡ್ ಹೊಂದಿದ್ದಾರೆ. 150 ಜನರು ಚುನಾವಣಾ ಆಯೋಗದ ಗುರುತಿನ ಚೀಟಿ ಹೊಂದಿದ್ದಾರೆ. ಕರ್ನಾಟಕ ಸರ್ಕಾರದಿಂದ 60 ಜನರು ಮೀನು ಹಿಡಿಯಲು ಅಧಿಕೃತ ಲೈಸೆನ್ಸ್ ಪಡೆದುಕೊಂಡಿದ್ದಾರೆ. ಹೀಗಿದ್ದರೂ ಕಿರುಕುಳ ನೀಡುತ್ತಿರುವುದು ದುರುದ್ದೇಶದಿಂದ ಕೂಡಿದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಮೀನುಗಾರಿಕೆ ಸಹಾಯಕ ನಿರ್ದೇಶಕರಾದ ಶರಣಗೌಡ ಬಿರಾದಾರ್ ಅವರು ಸಂಘದ ಅಧ್ಯಕ್ಷರ ಮೇಲೆ ಕೊಟ್ಟಿ ಕೇಸು ದಾಖಲಿಸಿ ಪೊಲೀಸರಿಂದ ಕಿರುಕುಳ ನೀಡಿ ಜೈಲಿಗೆ ಕಳಿಸಿದ್ದಾರೆ. ಈ ಅಧಿಕಾರಿ ಬೇರೆ ತಾಲೂಕಿನಲ್ಲಿ ಸಮಸ್ಯೆ ಮಾಡಿಕೊಂಡು 2 ಬಾರಿ ಸೇವೆಯಿಂದ ಅಮಾನತಾಗಿದ್ದಾರೆ. ಈಗ 40 ವರ್ಷಗಳಿಂದ ಇಲ್ಲಿ ಬದುಕು ಕಟ್ಟಿಕೊಂಡಿರುವ ಬಡ ಮೀನುಗಾರರ ಬಾಳನ್ನು ಬೀದಿ ಪಾಲು ಮಾಡಲು ಮುಂದಾಗಿದ್ದಾರೆ. ಈ ಅಧಿಕಾರಿಯಿಂದ ನಮಗೆ ಜೀವ ಬೆದರಿಕೆಯೂ ಇದೆ. ಇವರಿಂದ ಬಡ ಮೀನುಗಾರರು ಕುಟುಂಬ ಸಹಿತ ಬೀದಿ ಪಾಲಾಗುವ ಸ್ಥಿತಿಯಲ್ಲಿ ಇದ್ದಾರೆ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ.
ನನ್ನ ಹೆಸರು ಅಬ್ರಹಾಮು, ಮೀನುಗಾರ ಸಹಕಾರ ಸಂಘ ಅಧ್ಯಕ್ಷ.
ಹ್ಮ್ ಹ್ಮ್
ಅಂದಲ್ಲಿ ನಾವು ಇಷ್ಟು ದಿನ 40 ವರ್ಷದಿಂದ ನಾವು ಇಲ್ಲೇ ಇದ್ದೀವಿ ಬಲ್ದಿನ್ನಿ.
ಹ್ಮ್.
ಆದರೂ ನಮ್ಮನ್ನ ಅರೆಸ್ಟ್ ಮಾಡೋದು, ಇಲ್ಲಿಂದ ನೀವು ಎಲ್ಲಿಂದ ಬಂದಿವಿ ಅಂತ ಸುಮ್ಮಕ್ಕೆ ಅರೆಸ್ಟ್ ಮಾಡೋದು, ಜೈಲಿಗೆ ಹಾಕೋದು. ಅದೊಂದು. ಮತ್ತೊಂದು ಏನಂದರೆ, ನಮ್ಮ ಎಲ್ಲ ಮೀನುಗಾರಿಕೆಗಳಿಗೆ ನಮ್ಮನಿಂದ ಲೈಸೆನ್ಸು 50ರಿಂದ ಮಿನಿಮಮ್ 55ರಿಂದ ಲೈಸೆನ್ಸ್ ಈಗ ಇದ್ವಿ ಸದ್ಯಗೆ. ಆದರೂ ಲೈಸೆನ್ಸ್ ಇದ್ದರೂ ನಿಮ್ಮ ಬಲಿ ಸುಡ್ತೀವಿ, ಇಲ್ಲಿಂದ ನೀವು ಹೊರಗೆ ಕಳಿಸ್ತೀವಿ, ನೀವು ಈ ದೇಶದವರಲ್ಲ ಅಂತ ಸುಮ್ಮಕ್ಕೆ ಅರೆಸ್ಟ್ ಮಾಡೋದು, ಏನೇನೋ ಒಂದು ಮಾತಾಡಕತ್ತಾರ.
ಯಾರು?
ನಮ್ಮ ಬೇರೆದಾರ ಏಡಿ.
ಹ್ಮ್ ಹ್ಮ್
ಹಾಂ, ಶರಣಗೌಡ ಬೇರೆದಾರ. ಅಂದಲ್ಲಿ ನಾವು 40 ವರ್ಷದಿಂದ ನಾವು ಇಲ್ಲೇ ಇತ್ತು. ಇಲ್ಲಿಂದ ನಾವು ಶಾಸಕರು ನಾವು ಓಟಿನ ಹಾಕಿ ಅಂದ್ರೆ ನಾವು ಆಶ್ರಯ ಮನೆ ನಮಗೆ ಬಂದದ್ದು. ಅಂದಲ್ಲಿ ನಮಗೆ ಅರೆಸ್ಟ್ ಮಾಡೋದು, ಭಯ ಭಯ ಹೊಡ್ಸೋದು, ಬಲಿ ಸುಡ್ತೀವಿ, ಇಲ್ಲಿಂದ ನೀವು ಹೋಗ್ಬೇಕಂತ. ನಾವು ಏನು ಪಾಕಿಸ್ತಾನ ಅಲ್ಲ, ಆಮೇಲೆ ನಾವು ಚೈನಾ ಅಲ್ಲ, ನಾವು ಇಂಡಿಯಾದವ್ರ ಜನ, ನಾವು ಇಲ್ಲೇ ಇದ್ದೀವಿ. ಆದರೆ ಹಿಂಗೆ ಮಾಡಿದ್ರೆ ನಮ್ಮನ್ನ ಜನ ಎಲ್ಲರನ್ನ ಇಲ್ಲಿ ಇರಬಾರ್ದು, ಭಯಂಕರ ನಮ್ಮನ್ನ ತಾಸು ಕೊಡೋದು, ಎಲ್ಲಿ ಬೆಲೆ ಹಾಕಿದ್ರೆ ಅಲ್ಲಿ ಕಿತ್ತೋದು ಎಲ್ಲ ಮಾಡೋದು ನಮ್ಮ ಬೇರೆದವ್ರು ಇವರೇ ಮಾಡಕತ್ತಾರ ಆಫೀಸರ್. ಅಂದ್ರೆ ನಾವು ನಮ್ಮ ಜನಗಳೆಲ್ಲರೂ ಬಂದು ಇಲ್ಲಿ ನಮ್ಮ ತಹಸೀಲ್ದಾರ್ ಆಫೀಸಿನಿಂದ ಮೇಡಮ್ ಅವ್ರಿಗೆ ನಾವು ಮನವಿ ಕೊಟ್ಟು ಹೋಗ್ಬೇಕಂತ ನಾವು ಬಂದಿದ್ವಿ. ಅಂದ್ರೆ ನಾವು ನಮ್ಮ ಸೊಸೈಟಿ ಬಲದಿನ್ನಿ ಮೀನುಗಾರ ಸಹಕಾರ ಸಂಘ ಸೊಸೈಟಿನಿಂದ ಎಷ್ಟು ಮಂದಿ ಆದಿವೋ, ಇನ್ನೂ ಭಾಳ ಮಂದಿ ಇದ್ದರು. ಆದರೂ ಈ ಸದ್ಯಕ್ಕೆ ನಾವು ಇಷ್ಟು ಮಂದಿ ಬಂದಿದ್ವಿ. ಭಾಳ ದಿವಸದಿಂದ ನಾವು ಇಲ್ಲೇ ನಮ್ಮ ಮಕ್ಕಳ ಶಾಲೆ ಇಲ್ಲೇ ಓದಿಸಕತ್ತೀವಿ. ನಾವೇ ನಮ್ಮ ಅಜ್ಜನಿಂದ ನಮ್ಮ ಇಲ್ಲೇ ಇದ್ದು ನಾವು ಅಪ್ಪರು ದುಡಿದ್ರು, ನಾವು ದುಡಿದ್ವಿ. ನಮ್ಮೆಲ್ಲ ವೋಟ್ರ್ ID ಆಯ್ತು, ಆಧಾರ್ ಕಾರ್ಡ್ ಆಯ್ತು, ಎಲ್ಲ ನಾವು ಇಲ್ಲೇ ಮಾಡ್ಕೊಂಡಿವಿ. 40 ವರ್ಷದಿಂದ ನಾವು ಓಟನ್ನು ಹಾಕೊಂಡು ಬರಾಕತ್ತೀವಿ. ಸುಮ್ಮನೆ ಅದರ್ಸೋದು, ಸುಮ್ಮನೆ ಬೆದರ್ಸೋದು, ಜನ ಎಲ್ಲರನ್ನ ನೀವು ಬೇರೆ ದೇಶರಂತ ನಮ್ಮನ್ನು ಅರೆಸ್ಟ್ ಮಾಡೋದು, ಸುಮ್ಮನೆ ಕೇಸ್ ಮಾಡೋದು, ಇಲ್ಲಿಂದ ನೀವು ಹೋಗ್ಬೇಕಂತ ಸುಮ್ಮನೆ ಇದು ಮಾಡಕತ್ತಾರ. ಅಂದಲ್ಲಿ ನಾವು ಇಲ್ಲಿ ನಮ್ಮ ತಹಸೀಲ್ದಾರ್ ಆಫೀಸಿಗೆ ಬಂದು ನಮ್ಮ ಮೇಡಮ್ ಅವ್ರಿಗೆ ಅದು ಮನವಿ ಪತ್ರ ಕೊಟ್ಟು ಇಲ್ಲಿಂದ ನಾವು ಮುಂದೆ ಹೆಂಗೆ ಕ್ರಮ ತಗೋಬೇಕಂತ ನಾವು ವಿಚಾರ ಮಾಡಿ ಎಲ್ಲರನ್ನೂ ಕರ್ಕೊಂಬಂದ್ವಿ.
ಎಷ್ಟು ಕುಟುಂಬ ಟೋಟಲ್?
ಟೋಟಲ್ 100 ಕುಟುಂಬ ಆಗದು ನಮ್ಮ.
100 ಕುಟುಂಬ ಮೇಲೆ.
ಎಲ್ಲ ಮೀನುಗಾರ ಸೊಸೈಟಿಲಿಂದ ಬಂದಾರ ಇವ್ರಿಗೆಲ್ಲ ಅಷ್ಟು ಏನು ಬರೋದು ಎಲ್ಲ ಅವ್ರಲಿಂದ ಬಂದಿರ ಇಷ್ಟು ಮಾಡತ್ತಾರ ಅವ್ರು.
ಲೈಸೆನ್ಸ್, ಆಧಾರ್ ಕಾರ್ಡ್ ಬಯಟ తెచ్చుకోండి ಆಮೇಲೆ చూపించి ఇక్కోండి. ఎందుకు చెప్పాను మీకు?
ಎಲ್ಲ ಪ್ರೂಫ್ ಇಲ್ಲಿ ಅದ ನೋಡು, ಎಲ್ಲ ವೋಟರ್ ಐಡಿ ಅದಾವ, ಲೈಸೆನ್ಸ್ ಅದಾವ.
తిరగండి కుంటారండి.
ಸುಮ್ಮನೆ ಅವ್ರಿಗೆ ಅದು ಆತು ಇದು ಆತು ಅಂತ ಕೇಸಿ.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.